ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Trade king Nanukannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ಈ ವಿಡಿಯೋದಲ್ಲೂ ಕೂಡ ನಾಳೆ ಮಾರ್ಕೆಟ್ ಅನಾಲಿಸಿಸ್ ಹೇಗೆ ಮಾಡಬೇಕು, ಹೇಗೆ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಸೊ ಇವತ್ತು ಮಾರ್ಕೆಟ್ ಏನಾಯಿತು, ಏನಕ್ಕೋಸ್ಕರ ಮಾರ್ಕೆಟು ಕೆಳಗಡೆ ಬೀಳ್ತು, ಇವತ್ತು ಆಲ್ ಟೈಮ್ ಹೈಯಲ್ಲಿ ಓಪನ್ ಆಗಿ ಮತ್ತೆ ಏನಕ್ಕೆ ಸಸ್ಟೈನ್ ಆಗಲಿಲ್ಲ, ಸೊ ಕಂಪ್ಲೀಟಾಗಿ ಇನ್ ಡೀಟೇಲ್ಸ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮಗೆ ಏನಾದರೂ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋರಿದ್ದರೆ, ಇದು ನಮ್ಮ nifty ಫಿಫ್ಟಿಯ one day one day candle chart. ಈ ಒನ್ ಡೇ ಕ್ಯಾಂಡಲ್ ಚಾರ್ಟ್ ಏನೇ ಹೇಳ್ತಿದೆ ಅಂದರೆ ನೋಡಿ, ಬುಲ್ಲಿಶ್ ಇಂಗಲ್ಫಿಂಗ್ ಆಗಿದೆ, ಅಂದರೆ ಮತ್ತೊಂದು ಕ್ಯಾಂಡಲ್ನ ನುಂಗ್ಕೊಂಡು ಬಂದಿದೆ. ಸೊ ನಾನು ಇನ್ನೂ ಕೆಳಗಡೆ ಹೋಗೋಕ್ಕೆ ಸ್ಟ್ರಾಂಗ್ ಆಗಿದ್ದೀನಿ ಅನ್ನೋದನ್ನ ತೋರಿಸ್ತಿದೆ. ಸೊ ಇವಾಗ ನಾವು ಫೈವ್ ಮಿನಿಟ್ಸ್ ಕ್ಯಾಂಡಲಲ್ಲಿ ಫಿಫ್ಟಿ ಚಾರ್ಟಲ್ಲಿ ನಮ್ಮ ಮಾರ್ಕೆಟ್ ಏನಾಯಿತು, ಇಲ್ಲಿ ಆಲ್ ಟೈಮ್ ಹೈ ಓಪನ್ ಆಯಿತು. ಬಟ್ ಈ ಆಲ್ ಟೈಮ್ ಹೈಯಲ್ಲಿ ನಮ್ಮ ಮಾರ್ಕೆಟು ಸಸ್ಟೈನ್ ಆಗಲಿಲ್ಲ. ಏನಕ್ಕಾಗಲಿಲ್ಲ? ಎಫ್ ಐ ಎಸ್ಗಳು, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ಗಳು ತಮ್ಮ ಪ್ರಾಫಿಟ್ನ ಬುಕ್ ಮಾಡಿಕೊಂಡು, because of ಅವರು ಇಲ್ಲಿ ಮಾರ್ಕೆಟ್ ಆಲ್ ಟೈಮ್ ಹೈ ಐತೆ, ಇಲ್ಲಿ ನಾವು ಹೋಲ್ಡ್ ಮಾಡಿದ್ರೆ ಸರಿಯಾಗಲ್ಲ, ಶಾರ್ಟ್ ಕವರಿಂಗ್ ಮಾಡ್ಕೊಂಬಿಡ್ಬೇಕು, ಸೊ ಇಲ್ಲಾಂದರೆ ನಮಗೆ ಸ್ಟ್ರೆಂತ್ ಇರಲ್ಲ ಒಂದು ಬೈಯಿಂಗಲ್ಲಿ ಕಾಲ್ ಸೈಡ್ ಅಂದ್ಕೊಂಡು ಅವ್ರು ಪ್ರಾಫಿಟ್ ಬುಕ್ ಮಾಡಿಕೊಂಡ್ರು. ಮತ್ತು ಅದೇ ಥರ ನಮ್ಮ ಕರೆನ್ಸಿ, ನಮ್ಮ ರುಪೀಸು ತುಂಬ ಕಡಿಮೆ ಅಲ್ಲಿ ಟ್ರೇಡ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಒಂದು ಮೇಯ್ನ್ ರೀಸನ್ ಆಯಿತು. ಸೊ ಇವಾಗ ನಾವು ನಿನ್ನೆ ನಾವೆಲ್ಲಿ ಟ್ರೇಡ್ ತೊಗೊಂಡು, ನಾವು ನಿನ್ನೆ ನಾವು ಸಾರಿ ನಿನ್ನೆ ಅಂತೀನಿ, ಇವತ್ತು ನಾವು ಟ್ರೇಡಲ್ಲಿ ತೊಗೊಂಡು ಅಂದರೆ ನಾವು ಈ ಒಂದು ಬ್ರೇಕ್ಔಟ್ ಝೋನಲ್ಲಿ ಟ್ರೇಡ್ನ ಎತ್ಕೊಂಡು ಇಲ್ಲಿವರೆಗೆ ನಮ್ಮ ಟಾರ್ಗೆಟ್ನ ಫಿಕ್ಸ್ ಮಾಡಿಕೊಂಡು ನಮ್ಮ ಟಾರ್ಗೆಟ್ನ ಬುಕ್ ಮಾಡಿದ್ವಿ. ಸೊ ಇಷ್ಟು ಟ್ರೇಡು. ಆಮೇಲೆ ಇಲ್ಲೊಂದು ಟ್ರೇಡ್ ತೊಗೊಂಡ್ರು, ಈ ಸ್ವಿಂಗ್ ಬ್ರೇಕ್ಔಟಲ್ಲಿ ಕಾಲ್ ಸೈಡ್ ತೊಗೊಳಕ್ಕೆ ನೋಡಿದ್ವಿ. ಸೊ ಇಲ್ಲೇ ರೆಸಿಸ್ಟೆನ್ಸ್ ಇತ್ತು ಹತ್ರದಲ್ಲಿ, ಸೊ ಅದನ್ನು ನಾವು ತೊಗೊಳಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ದೋ, ಈ ಒಂದು ಸ್ವಿಂಗ್ ಬ್ರೇಕ್ಔಟಲ್ಲಿ ಇಲ್ಲಿಂದ ಒಂದು ಇಲ್ಲಿಗೆ ಟ್ರೇಡ್ ತೊಗೊಂಡು ಪ್ರಾಫಿಟ್ನ ಬುಕ್ ಮಾಡಿಕೊಂಡು. ಸೊ ಇವಾಗ ನೀವು ನಾಳೆ ಏನು ಮಾಡಬೇಕು ಅಂದರೆ ನೋಡಿ, ಇದು ಇಲ್ಲಿಗೆ ಬರುತ್ತೆ ಸಪೋರ್ಟು ಮತ್ತು ರೆಸಿಸ್ಟೆನ್ಸ್ನ ನೋಡ್ಕೊಳ್ಳೋದಾದರೆ, ಸೊ ಈ ಒಂದು ನಮ್ಮ ರೆಡ್ ಕಲರ್ ಲೈನ್ ಝೋನ್ ಏನಿದೆ, ಈ ಝೋನು ತುಂಬ ಮಲ್ಟಿಪಲ್ ಟೈಮ್ ಸಪೋರ್ಟ್ ತೊಗೊಂಡು ಮಾರ್ಕೆಟು ಇಲ್ಲಿಂದನೇ ಕೆಳಗೆ ಬಿದ್ದಿದೆ ಮತ್ತು ಇಲ್ಲಿಂದನೇ ಮೇಕು ಸುಧಾ ಹೋಗಿದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಹಾಕಿದ್ದೀನಿ. ಇವಾಗ ನಾಳೆ ನಾವೇನು ಮಾಡಬೇಕು, ನಾಳೆ ನಾವೇನು ಮಾಡಬೇಕಪ್ಪ ಅಂದರೆ, ಮಾರ್ಕೆಟ್ ಏನಾದರೂ ನಮಗೆ ಮಾರ್ಕೆಟ್ ಏನಾದರೂ ನಾಳೆ ನಮಗೆ ಒಂದು ಫ್ಲಾಟಿಶ್ ಓಪನ್ ಆದರೆ ನಾವು ಈ ಝೋನಲ್ಲಿ ಟ್ರೇಡ್ ಮಾಡೋಲ್ಲ. ಏನಕ್ಕೆ ಟ್ರೇಡ್ ಮಾಡಲ್ಲ? ಈ ಝೋನಲ್ಲಿ ನಾವು ಟ್ರೇಡ್ ಮಾಡೋಕ್ಕೆ ಹೋದರೆ ನಮಗೆ ಟಿ ಕೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ನಾಳೆ ಎಕ್ಸ್ಪೈರಿ ಐತೆ. ಸೊ ಕಂಪ್ಲೀಟಾಗಿ ನಾಳೆ ಏನಾದ್ರು ಮಾರ್ಕೆಟು ಇಲ್ಲಿಗೆ ಬಂದು ಇದನ್ನು ಇದನ್ನು ಬ್ರೇಕೌಟ್ ಕೊಟ್ಟು ಮತ್ತು ರೀಟ್ರೇಸ್ಮೆಂಟ್ ತೊಗೊಂಡು ಇಲ್ಲಿಂದ ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಒಂದು ಕಾಲ್ ಸೈಡ್ನ ಟಾರ್ಗೆಟ್ ಒನ್ ಟಾರ್ಗೆಟ್ ಟು ಅಂತ ಪ್ಲ್ಯಾನ್ ಮಾಡ್ತೀನಿ. ಸೊ if in case ಇದೇ ಮಾರ್ಕೆಟು ಇದೇ ಮಾರ್ಕೆಟು ಇಲ್ಲಿಗೆ ಬಂದು ಒಂದು ಗ್ಯಾಪ್ ಅಪ್ ಆದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಈ ವೆಯ್ಟಲ್ಲಿ ನಾನು ಇಲ್ಲಿಂದ ಇಲ್ಲಿಗೆ ನಮ್ಮದೊಂದು ಟಾರ್ಗೆಟ್ನ ಫಿಕ್ಸ್ ಮಾಡ್ತೀನಿ. ಸೊ ಅದೇ ಥರ ಇಲ್ಲಿ ಪುಟ್ ಸೈಡ್ ನೋಡೋದಾದರೆ ಮಾರ್ಕೆಟು ಇಲ್ಲಿ ಬಂದು ಒಂದು ಫಸ್ಟ್ ಕ್ಯಾಂಡ್ಲು ಬಂದು ಆ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕೌಟ್ ಮಾಡಬೇಕಾದ್ರೆ ನಾನು ಇಲ್ಲಿಂದ ಇಲ್ಲಿವರೆಗೆ ಟಾರ್ಗೆಟ್ನ ಪ್ಲ್ಯಾನ್ ಮಾಡಿಕೊಡ್ತೀನಿ. According to the market respect, according to the market behaviour ನಾನಿಲ್ಲಿ ನನ್ನ ಟ್ರೇಡ್ ಸೆಟಪ್ನ ಮಾಡ್ಕೋತೀನಿ. ಸೊ ಅದೇ ಥರ ಅದೇ ಥರ ನಿಮಗೆ ನಾನು ಡೈಲಿ ಅಪ್ಡೇಟ್ಸ್ನ ಕೊಡ್ತೀನಿ. ಸೊ ನಾನು ಒಂದು ಕಂಪ್ನೀಲಿ ಕೆಲಸ ಮಾಡಿಕೊಂಡು ನಾನು ಮಾಡ್ತಿರೋದು. ಸೊ ನಂದು ನಾನು ಯಾವ ಎಷ್ಟು ಫ್ರೀ ಇರ್ತೀನಿ, ನಾನು ಯಾವಾಗ ಟ್ರೇಡ್ ಮಾಡ್ತೀನಿ, ನಾನು ಅವಾಗೆಲ್ಲ ನಿಮಗೆ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ಸೊ ಇಷ್ಟು ನಮಗೆ ಒಂದು nifty fifty ಪ್ಲ್ಯಾನಿಂಗ್ ಸೆಟಪ್ ಆದರೆ, ಸೊ ಇಲ್ಲಿ ನಮ್ಮ ಮಾರ್ನಿಂಗು ನಾವಿಲ್ಲಿ ಟ್ರೇಡ್ ತೊಗೊಂಡ್ವಲ್ಲ, ಈ ಟ್ರೇಡ್ ತೊಗೊಂಡಿದ್ದು ಪ್ಲ್ಯಾನ್ ಹೆಂಗಿತ್ತಪ್ಪ ಅಂದರೆ ನೋಡಿ, ಮಾರ್ಕೆಟು ಇಲ್ಲಿ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು. ಈ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿದ್ದು ಮಾರ್ಕೆಟು ಸಸ್ಟೈನ್ ಆಗಲಿಲ್ಲ. ಸೊ ನಾವು ಅದಕ್ಕೆ ಏನು ಮಾಡ್ದೋ, ಅದ್ರ ಪಕ್ಕನೇ ಒಂದು ಡೇ I zone ಹಾಕಿದ್ದೀವಿ. ಈ ಡೇ I ಝೋನಲ್ಲಿ ಇಲ್ಲಿ ಟ್ರೇಡ್ ಎತ್ಕೊಂಡು, ಇಲ್ಲಿಂದ ಟ್ರೇಡ್ ಎತ್ಕೊಂಡು ಇಲ್ಲಿ ಗ್ಯಾಪ್ ಇತ್ತಲ್ಲ, ಈ ಗ್ಯಾಪ್ ಫಿಲ್ ಮಾಡೋಕ್ಕೆ ಮಾರ್ಕೆಟ್ ಬಂದೇ ಬರುತ್ತೆ. ಫೇರ್ ವ್ಯಾಲ್ಯೂ ಇದರಲ್ಲಿ ಒಂದು ಫೇರ್ ವ್ಯಾಲ್ಯೂ ಗ್ಯಾಪ್ನ ಫಿಲ್ ಮಾಡೋಕ್ಕೆ ಮಾರ್ಕೆಟು ಬಂದೇ ಬರುತ್ತೆ. ಸೊ ಆ ಒಂದು ಬೇಸಿಸ್ ಮೇಲೆ ನಾವಿಲ್ಲಿ ಟ್ರೇಡ್ ಎತ್ಕೊಂಡು ಈ ಟ್ರೇಡ್ನ ಮುಗಿಸ್ಕೊಂಡು ಮತ್ತು ಈ ಸ್ವಿಂಗ್ಸಲ್ಲಿ ನಾವು ಟ್ರೇಡ್ ಎತ್ಕೊಂಡು ಈ ಈ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡ್ದು. ಸೊ ನಾಳೆ ಏನು ಮಾಡಬೇಕು ಅದನ್ನಲ್ಲೇ ಹೇಳ್ಕೊಟ್ಟಿದ್ದೀನಿ. ಸೊ ಇಷ್ಟು nifty ಕತೆ. ಇದು sensex ಚಾರ್ಟು. sensex ಸುಧಾ ಆಲ್ ಟೈಮಲ್ಲಿ ಐಯಲ್ಲೇ ಓಪನ್ ಆಯಿತು, ಬಟ್ ಯಾವುದೇ ಥರ ಸಸ್ಟೈನ್ ಆಗಲಿಲ್ಲ. ನೋಡಿ, ಇದನ್ನು ಹಾಕ್ಕೊಳ್ಳಿ. ಸೊ ನಾಳೆ ನಿಮ್ಮ ಟ್ರೇಡ್ ಸೆಟಪ್ ಪ್ಲ್ಯಾನ್ ಏನಪ್ಪ ಅಂದರೆ, ಮಾರ್ಕೆಟ್ ಏನಾದರೂ ನಾಳೆ ಫ್ಲಾಟಿಶ್ ಓಪನ್ ಆಗಿ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟು ಯಾವ ಕಡೆ ಹೋಗುತ್ತೆ ನೋಡಿ. ಈ ಒಂದು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿ ಯಾವುದೂ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡೋಕ್ಕೆ ಹೋಗ್ಬಿಡಿ. ಸೊ ಇಲ್ಲಿಂದ ಹಿಂಗೆ ಹೋಗಿ ಮತ್ತೆ ಬನ್ನಿ, ಮತ್ತೆ ಬಂದು ಇಲ್ಲಿ ರೀಟ್ರೇಸ್ಮೆಂಟ್ ಬಂದಾದಮೇಲೆ ಈ ಫಸ್ಟ್ ಕ್ಯಾಂಡ್ಲು I ಬ್ರೇಕೌಟಲ್ಲಿ ಇಲ್ಲಿ ಕಾಲ್ ಸೈಡ್ ಹೋಗಿ ಇದನ್ನು ಟಾರ್ಗೆಟ್ ಇಟ್ಕೊಳ್ಳಿ. ಸೊ ಅದೇ ರೀತಿ ಇಲ್ಲಿ ಮಾರ್ಕೆಟು ಪುಟ್ ಸೈಡಲ್ಲಿ ಬಂದು ಈ ಒಂದು ಬ್ರೇಕೌಟ್ ಮಾಡಿ ಮತ್ತು ಈ ಒಂದು ಕ್ಯಾಂಡಲ್ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಈ ಝೋನ್ಗೆ ಫಸ್ಟ್ ಟಾರ್ಗೆಟ್, ಈ ಝೋನ್ಗೆ ಸೆಕೆಂಡ್ ಟಾರ್ಗೆಟು ಅಂತ ಮಾಡಿಕೊಂಡು ನಿಮ್ಮ ಟ್ರೇಡ್ ಸೆಟಪ್ನ ಮಾಡ್ಕೊಳ್ಳಿ. ಸೊ ನೋಡಿ, ನಿಮ್ಗೆ ಅಷ್ಟು ನಾನು ಡೈಲಿ ಪ್ರಿಡಿಕ್ಷನ್ ಕೊಡೋದು ನಿಮ್ಗೆ ಡೌಟ್ ಇದ್ದರೆ ನಾನು ನಿನ್ನೆ ವೀಡಿಯೋ ಮಾಡಿ ಹಾಕಿದ್ದೀನಿ, ಹೋಗಿ ನೋಡಿ. ಎಲ್ಲ ಕಾಲ್ ಸೈಡ್ ಅಂದರೆ ನಾನು ಮಾತ್ರ ನಮ್ಮ niftyಯಲ್ಲಿ ಒಂದು ಅಪ್ಪರ್ ಸೈಡಿಂದ ಬಂದರೆ ಕರೆಕ್ಷನ್ ಥ್ರೂ ಪುಟ್ ಹೋಯ್ತೀನಿ, ಲೋವರ್ ಸೈಡಿಂದ ಬಂದರೆ ಕರೆಕ್ಷನ್ ಟು ಕಾಲ್ ಹೋಯ್ತೀನಿ. ಅದು ಬಿಟ್ಟರೆ ಇನ್ನೇನು ಇಲ್ಲ. ನೋಡಿ, ಇದು banknifty chart. ಈ banknifty ಚಾರ್ಟಲ್ಲಿ ನಾಳೆ ನಿಮ್ಮ ಪ್ಲ್ಯಾನ್ ಹೆಂಗಿರ್ಬೇಕಪ್ಪ ಅಂದರೆ, ನೋಡಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಕಂಪ್ಲೀಟಾಗಿ ಅದೇ ಥರ ಪ್ಲ್ಯಾನ್ ಮಾಡಿ. ಸೊ ನಾನೇನಾದ್ರು ಇಲ್ಲಿ ಫ್ಲಾಟಿಶ್ ಓಪನ್ ಆದರೆ ಇಲ್ಲಿಂದ ಮಾರ್ಕೆಟ್ ಇಲ್ಲಿಗೆ ಹೋಗಿ ಇಲ್ಲಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಡಿಪೆಂಡ್ಸ್ ಆನ್ ಬಿಹೇವಿಯರ್ ಮೇಲೆ ನಾನು ಇಲ್ಲಿಂದ ಇಲ್ಲಿಗೆ ಸೆಲ್ಲಿಂಗ್ ಪ್ರೆಷ ಸೆಲ್ಲಿಂಗ್ ಬರ್ತೀನಿ. ಸೊ ಅದೇ ಥರ ಮಾರ್ಕೆಟು ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮತ್ತು ಇದನ್ನು ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಮತ್ತೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಮತ್ತು ಮಾರ್ಕೆಟು ಇಲ್ಲೇ ರೆಸ್ಪೆಕ್ಟ್ ಮಾಡ್ತಾ ಕಂಪ್ಲೀಟಾಗಿ ನಮಗೆ ಈಗ ಈ ಝೋನಲ್ಲಿ ಬಂದು ಒಂದು ರೀಟ್ರೇಸ್ ಆಯಿತು, ಮತ್ತು ಈ ಝೋನಿಗೆ ಬಂದು ಮತ್ತೆ ಇಲ್ಲೇನಾದ್ರು ಮಾರ್ಕೆಟು ಟೈಮ್ ಪಾಸ್ ಮಾಡಿಕೊಂಡು ಈ ಸಪೋರ್ಟ್ ತೊಗೊಂಡ್ರು ಮತ್ತೆ ಇಲ್ಲಿ ಮೇಕ್ ಬರ್ಬೇಕಾದ್ರೆ ನಾನು ಕಾಲ್ಗೆ ಟ್ರೇಡ್ ಪ್ಲ್ಯಾನ್ ಮಾಡ್ತೀನಿ. ಸೊ ಇಷ್ಟು bank niftyದು ಒಂದು simple and easy trade setup ಆದರೆ, so if in case market ನಮಗೇನಾದ್ರು gap up ಆದರೆ ನಾಳೆ ಆ್ಯಕ್ಚುಲಿ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಕಡಿಮೆ, ಬಟ್ ಏನಾರು ಆದರೆ ಇಲ್ಲಿ ಇಲ್ಲಿಂದ ಈ ಬ್ರೇಕೌಟಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಕಾಲ್ ಟ್ರೇಡ್ ಮಾಡ್ತೀನಿ. ಮತ್ತು ಇಲ್ಲಿ ಮಾರ್ಕೆಟು ಇಲ್ಲೇ ರೆಸ್ಪೆಕ್ಟ್ ಮಾಡಿಕೊಂಡು ಆಲ್ ಟೈಮೇ ಬ್ರೇಕೌಟ್ ಮಾಡ್ಬೇಕಾದ್ರೆ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಮತ್ತು ಇಲ್ಲಿಂದ ವಾಪಸ್ ಪುಟ್ ಸೈಡೇ ಪ್ಲ್ಯಾನ್ ಮಾಡ್ತೀನಿ. ಅಕಾರ್ಡಿಂಗ್ ಟು ನೀವು ಸುಧಾ ಅದೇ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ, ನೀವು ಹಂಗೇ ಟ್ರೇಡ್ ಸೆಟಪ್ನ ಮಾಡ್ಕೊಳ್ಳಿ. ಸೊ ಇಷ್ಟು banknifty, sensex ಮತ್ತು niftyದು ಪ್ಲ್ಯಾನ್ ಆಯಿತು. ಸೊ ಬ sensex ಮತ್ತು nifty, sensex ಗುರುವಾರ ಎಕ್ಸ್ಪೈರಿ ಇರೋದ್ರಿಂದ ಅದು ಡಿ ಕೆ ಪ್ರಾಬ್ಲಮ್ ಇರುತ್ತೆ. nifty tomorrow expiry ಇರೋದ್ರಿಂದ ಕಂಪ್ಲೀಟ್ ಡಿ ಕೆ ಪ್ರಾಬ್ಲಮ್ ಇರುತ್ತೆ. ಸೊ ನಿಮ್ಮ ಟ್ರೇಡ್ ಸೆಟಪ್ನ ಅಕಾರ್ಡಿಂಗ್ ಟು ಮಾರ್ಕೆಟ್ ರೆಸ್ಪೆಕ್ಟ್ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಲ್ಲವಾದಲ್ಲಿ ನಿಮ್ಮ ಹಣಕ್ಕೆ ಬುಡಕ್ಕೆ ಬೀಳುತ್ತೆ ಒಂದು ಕತ್ತರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.